Hello everyone, welcome back to Madhumahi vlog. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇದು ಬಂದು ರಕ್ಷಾಬಂಧನ್ ವ್ಲಾಗ್ ಆಗಿರುತ್ತೆ. ಅವತ್ತಿಂದ ಅಪ್ಲೋಡ್ ಮಾಡೋಕ್ಕೆ ಆಗಿರಲಿಲ್ಲ, ಅದರಿಂದ ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ನಾನು ನಮ್ಮಣ್ಣಂಗೋಸ್ಕರ ಒಂದು ವಾಲೆಟ್ನ ಕೂಡ customise ಮಾಡಿಸಿದ್ದೆ. ಅದ್ರ ಕಂಪ್ಲೀಟ್ ಡೀಟೇಲ್ಸ್ನ ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ನಾನು ಆ ಪರ್ಸ್ ಏನಿದೆ ಅದ್ರ ಮೇಲೆ ನಂದು ನಮ್ಮ ಅಣ್ಣಂದು ಹೆಸ್ರು ಹಾಕ್ಸಿ ಮತ್ತು ರಕ್ಷಾಬಂಧನ್ ಸಿಂಬಲ್ ಒಂದು ರಾಖಿ ಕಟ್ತಿರೋ ಥರ ಒಂದು ಸಿಂಬಲ್ ಒಂದು ಹಾಕ್ಸಿದ್ದೆ. ತುಂಬಾ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಕ್ವಾಲಿಟಿನೂ ಅಷ್ಟೇ ತುಂಬಾ ಚೆನ್ನಾಗಿದೆ. ಪರ್ಸ್ ಮೇಲೆ ಇನ್ನೂ ಕೆಲವಾರು ಥರ ಡಿಸೈನ್ಗಳು ಮಾಡ್ತಾರೆ, ಬಟ್ ಅದೇ ನಾನು ಬರೀ ಹೆಸರು ಮಾತ್ರನೇ ಬರ್ಸಿದ್ದೆ ಅಷ್ಟೇ. ಅದನ್ನೇ ತುಂಬ ಚೆನ್ನಾಗಿ ಕ್ಯೂಟಾಗಿ ಕಾಣ್ತಿತ್ತು. ನಿಮಗೇನಾದರೂ ಇದ್ರ ಬಗ್ಗೆ ಡೀಟೇಲ್ಸ್ ಬೇಕಾದ್ರೆ ಕಮೆಂಟ್ ಮಾಡಿ, ನಾನು ಅದ್ರದ್ದು ಲಿಂಕ್ನ ಶೇರ್ ಮಾಡ್ತೀನಿ. ಆ ವಾಲೆಟಲ್ಲೂ ಕೂಡ ಯಾವುದೇ ಥರದ ಕಾಂಪ್ರಮೈಸ್ ಮಾಡ್ಕೊಳ್ಳೋ ಹಾಗೆ ಇಲ್ಲ, ಯಾಕಂದರೆ ಕ್ವಾಲಿಟಿ ಮಾತ್ರ ತುಂಬಾ ಚೆನ್ನಾಗಿದೆ. ನಾವು ಕೊಡ್ತಿರೋ ಅಮೌಂಟಿಗೆ ಅದು ವರ್ತ್ ಅಂತಲೇ ಅನಿಸುತ್ತೆ. ನಾನು ಲೋಕಲ್ ಶಾಪಲ್ಲಿ ಮಾಡಿಸಿದ್ರಿಂದ ಅದು ಒನ್ ಡೇಗೆಲ್ಲ ನನಗೆ ಡೆಲಿವರಿನೇ ಆಯಿತು. ಹಾಗೆ ನನ್ನ ಮಗಳು ಕೂಡ ಅವ್ರ ಅಣ್ಣಂಗೆ ಅವ್ರ ತಮ್ಮಂಗೆ ಇಬ್ರಿಗೂ ರಾಖಿ ಕಟ್ಟಿಳು. ನಮ್ಮ ಅಣ್ಣ ಅಂತೂ ಆ ಪರ್ಸ್ನ ನೋಡಿ ತುಂಬಾ ಹ್ಯಾಪಿ ಆದ. ಯಾಕಂದರೆ ಅದ್ರ ಮೇಲೆ ನಮ್ಮ ನಮ್ಮಿಬ್ರದ್ದು ಪೆಟ್ ನೇಮ್ಗಳನ್ನ ಹಾಕ್ಸಿದ್ದು, ಅದರಿಂದ ಅವ್ನಿಗೆ ಅದೆಲ್ಲ ಮತ್ತೆ ಹಳೇದೆಲ್ಲ ನೆನಪಾದಂಗಾಯಿತು. ಅದರಿಂದ ತುಂಬಾ ಹ್ಯಾಪಿ ಆದ ನೋಡಿದ ತಕ್ಷಣವೇ. ಏನೇ ಆದರೂ ಕೂಡ ಚಿಲ್ಡ್ರನ್ ಲೈಫ್ನ ಎಷ್ಟು ಮಿಸ್ ಮಾಡ್ಕೊತಿದ್ದೀವಿ ಅಂತ ನಮ್ಗೆ ಇವಾಗ ಗೊತ್ತಾಗುತ್ತೆ. ಅಣ್ಣ ತಂಗಿ ಸಂಬಂಧ ಆಗಿರ್ಬೋದು, ಅಕ್ಕ ತಮ್ಮನ ಸಂಬಂಧ ಆಗಿರ್ಬೋದು, ಅವಾಗೆಲ್ಲ ಎಷ್ಟು ಫೈಟಿಂಗ್ ಮಾಡಿ ಎಷ್ಟು ಕಿತ್ತಾಡ್ತಿದ್ದು, ಅದನ್ನೆಲ್ಲ ಈಗ ನೆನೆಸ್ಕೊಂಡ್ರೆ ನಮಗೆ ನಗು ಬರುತ್ತೆ. ಇವತ್ತಿಗೆ ನನ್ನ ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. Thank you for watching. See you the next vlog ಅಂತ ಹೇಳ್ತಾ, ಹಾಗೆಯೇ ಎಲ್ಲರಿಗೂ ರಕ್ಷಾಬಂಧನ ಹಬ್ಬದ ಶುಭಾಶಯಗಳು. ನಾನು ಮಾಡ್ತಿರೋ ವೀಡಿಯೋಸ್ಗಳು ಇಷ್ಟ ಆಗಿದ್ದರೆ ಏನು ಮಾಡಬೇಕಂತ ಗೊತ್ತಲ್ವಾ? ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೊಸದಾಗಿ ಏನಾರು ನನ್ನ ವೀಡಿಯೋಸ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಮೀಟ್ ಆಗೋಣ ಅಂತ ಹೇಳ್ತಾ ಬಾಯ್.